Madam ಇದೆ.
Sangamesh sir.
Sangamesh Vijay sir.
Hand, hand, hand. Put the hand.
Cross ಲೈಟ್ಗಳು ಹಾಕಿ, ಲೈಟು ಲೈಟ್ ಹಾಕಿ.
ಹಾ,
ಅದು ಇಟ್ಕೊಳ್ಳಿ ಆ ಕಡೆ.
Sangamesh sir, put the hand, na? Hand with you.
ಹ್ಞೂ ಇಲ್ಲಿ ಬಿಟ್ಟು.
ಆ ಕಡೆ ಇಟ್ಕೊಳ್ಳಿ ಅದನ್ನು. ಅಂಟಿಸಿ ಅಂಟಿಸಿ ಅಂಟಿಸಿ.
Put the hand like this, na? Hand like this.
ಅಲ್ಲೇ ಇತ್ತು candle ಎಲ್ಲ ಇತ್ತು ಅದರಲ್ಲಿ.
And then all hands, na?
S S S.
Vijay sir.
ಎಲ್ಲಿ ಎಲ್ಲಿ ಪುಟ್ಟಸ್ವಾಮಿ?
Here I am, sir.
Acha.
ಹಾಂ.
ಹ್ಮ್
ಅರ್ಚನಾ, ಲೈಟ್ ಅಂತ
ಲೈಟ್ಗಳು ಹಾಕಿ.
ಪೂಜಾ, ಲೈಟ್ ಹಾಕಮ್ಮ.
ಏನ್ ಮಾಡ್ತಿದ್ಯಾ ಅಲ್ಲಿ?
ಇಲ್ಲಿ
ಲೈಟ್ ಹಾಕು, ಸ್ವಿಚ್ ಅಲ್ಲಿ.
ಬಿಡು ಬಿಡು, ಈ ಕಡೆ ಫ್ಯಾನ್ ಆಫ್ ಮಾಡಿ, ದೀಪ ಹಚ್ತಾರೆ.
Okay, sure.
Shoe ಇಲ್ಲೇ ಬಿಟ್ಟು.
Ah, very difficult to take off.
ಎಲ್ಲ ಎತ್ಕೊಂಡು ನನ್ನ ಮನೆ ಹತ್ರ ಬಿಟ್ಟು.
You want one more thing?
Yeah, I will do it.
Or otherwise you can
No.
It is, I think, better.
ಬೆಳಕಿರ್ಲಿ ಫ್ಯಾನ್ ಅಂದ್ರೆ ದೀಪ ಹಚ್ಚುತ್ತಲ್ಲ ಅಂತ.
ಏನು ಆಫ್ ಮಾಡ್ಬಿಡೋಣ. ಫ್ಯಾನ್ ಇದು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಮಹಿಳೆಯರಿಂದ.
ನೀನೇ ಮೋದದ ಅಣು ಅಣುವಿನ ಇಹ ಪರದ ಸಾಧನೆಗೆ ನೀನೇ ಕಾರಣ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ತುಂಬ ದೂರದಿಂದ, ಅಂದರೆ ಹರಿಯಾಣ, ಪಂಜಾಬ್, ಆ- ಅಲ್ಲಿಂದ ತುಂಬ ದೂರದಿಂದ ಬಂದಿದ್ದಾರೆ. ಅವ್ರಿಗೂ ಇದ್ರ ಜೊತೆಗೆ ನಮ್ಮ ಇಂಡಿಯಾದಲ್ಲೇ ಎಂಟೈರ್ ಇಂಡಿಯಾಗೇನೆ ಎರಡನೇ ಸ್ಥಾನದಲ್ಲಿ, ಇಡೀ ಇಂಡಿಯಾ ಎಂಟರ್ ಅಂದರೆ ಕಂಪ್ನಿನೇ ಅವ್ರ ಕೈಲಿದೆ, ಆ ಲೆವೆಲಿಗಂತ ಬೆಳೆದಿರುವಂಥ ನಮ್ಮ ನಿಯರೆಸ್ಟ್ ಹತ್ರದವರಾದಂಥ ಸುಂದರ್ ಸರ್ ಅವ್ರಿಗೆ ಸಹ ಅಭಿನಂದನೆ. ಹಾಗೆಯೇ ಬಳ್ಳಾರಿಯಿಂದ ಬಂದಿರುವಂಥ ಆ, ಸನ್ಮಾನ್ಯ ಶ್ರೀ ವಿಜಯ್ ಸರ್ ಸಹ ಇದ್ರ ನಮ್ಮ ಕಂಪ್ನಿ ಕಡೆಯಿಂದ, ಹಾಗೆ ನಮ್ಮೆಲ್ಲರ ಪ್ರೀತಿಯ ಅಪ್ಲೈನ್ ಸಂಗಮೇಶ್ ಸರ್ ಇವ್ರಿಗೂ ಕೃತಜ್ಞತೆ ಹೇಳ್ತಾ ಇದ್ದೀನಿ. ನಮ್ಮ ಎಲ್ಲ ಈಗ ನಮ್ಮ ಎಲ್ಲ ಅಂದರೆ ಏನು ಇವಾಗ ನಮ್ಮ ಎಷ್ಟೋ ಜನಕ್ಕೆ ಕನ್ನಡ ಬರುತ್ತೆ, ಹಿಂದಿ ಬರಲ್ಲ. ಇದ್ರ ಬಗ್ಗೆ ಚೆನ್ನಾಗಿ ಟ್ರಾನ್ಸ್ಲೇಷನ್ ಮಾಡುವಂಥ ಆರ್ ಕೆ ಸರ್ ಸರ್ಗೂ ಸಹ ಕೃತಜ್ಞತೆ ಹೇಳ್ತಾ ಇದ್ದೀನಿ.
ಈ ಭಾಗದಲ್ಲಿ ಎಷ್ಟೋ ಜನಕ್ಕೆ ಏನಾಗಿದೆ ಅಂದರೆ ಇಲ್ಲಿ ಬಿಸ್ನೆಸ್ ಆಗುತ್ತಾ ಇಲ್ವಾ ಅನ್ನೋ ಕೆಲವು ಡೌಟ್ ಆಗಿದೆ. ಸೊ ಇದು ನಮಗೆ ಒಂದು ಪಾಯಿಂಟ್ ಇದೆ ಸರೌಂಡಿಂಗ್, ನಮಗೆ ಬೆಂಗಳೂರು ನಿಯರೆಸ್ಟು ಎಲ್ಲ ಕಡೆನೂ ಪಾಯಿಂಟ್ ಇರೋದ್ರಿಂದ ಇಲ್ಲಿಂದ ನಮಗೆ ಸೂಪರ್ ಸ್ಟಾಕಿಸ್ಟು ಎಲ್ಲ ಕಡೆ ಆಲ್ಮೋಸ್ಟು ಕೊಡೋರಿಗೆ ಕೆಂಗೇರಿ ಸಿಗುತ್ತೆ, ಬೆಂಗಳೂರು ಸಿಗುತ್ತೆ, ಕನಕಪುರ ಸಿಗುತ್ತೆ. ಇದು ಪಾಯಿಂಟ್ ಇರೋದ್ರಿಂದ ಇಲ್ಲಿ ನಾವು ಯಾವ ಥರ ಯುಟಿಲೈಸ್ ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಸಹ ಇರುತ್ತೆ. ಜೊತೆಗೆ ನೀವು ಇಲ್ಲಿ ಯಾವ ಥರ ತೊಗೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದಕ್ಕೆ ಏನು ಬೇಕು, ಟ್ರೈನಿಂಗ್ ಬೇಕಾ, ಕ್ಲಾಸ್ ಬೇಕು, ಎಲ್ಲ ನಾವು ರೆಡಿ ಮಾಡ್ಕೊಡ್ತಾ ಇದ್ವಿ. ಜೊತೆಗೆ ಇದನ್ನ ಯಾವ ಮಟ್ಟಕ್ಕೆ ತೊಗೊಂಡೋಗ್ಬೇಕು, ಈಗ ಚಿಕ್ಕದಾಗಿ ಕಾಣಿಸ್ತಾ ಇದೆ ಸೂಪರ್ ಸ್ಟಾಕಿಸ್ಟ್ ಅಂತ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಬಟ್ ಕೇವ್ ಅನ್ನೋದು ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಈ ಮಾರ್ಕೆಟ್ ಕೇವ್ ಮಾರ್ಕೆಟಿಂಗ್ ಅಂದ್ರೆ ಏನಂತ ಗೊತ್ತಿಲ್ಲ, ಕೇವ ಕಂಪ್ನಿ ಅಂದ್ರೆ ಏನಂತ ಗೊತ್ತಿಲ್ಲ. ಇದನ್ನ ಇದನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡೋಗ್ಬೇಕಂತ ಒಂದು ಇಂಟೆನ್ಷನ್ ಇಟ್ಕೊಂಡು ಗೋಪಿ ಸರು, ಬಾಬ್ ಸರ್ ಎಲ್ಲ ನಮ್ಮ ಕೈ ಜೋಡಿಸ್ಕೊಂಡು ಇದನ್ನ ಮಾಡ್ತಿದ್ದಾರೆ. ಜೊತೆಗೆ ನಮ್ಮೆಲ್ಲರೂ ಉದ್ದೇಶಿಸಿ ಮುಖೇಶ್ ಸರ್ ಒಂದೆರಡು ಮಾತಾಡ್ತಾರೆ.
अ, मेरा नाम मुकेश कपूर, हिंदी बोलूं, हिंदी करेगा ना? तो आज सबसे पहले आप सबको बहुत बहुत मुबारक आज इस सुपर स्टॉकिस्ट का ओपनिंग होने पर, और आपको हम केवा के साथ उज्जवल भविष्य की कामना और आश्वासन देते हैं। केवा के साथ जुड़ के आपका भविष्य बहुत बेहतरीन होगा। हम सब की तरफ से बहुत बहुत शुभकामनाएं आप सबको।
ಎಲ್ಲಾರ್ದು ಸುಖಕ್ಕೆ ಕೋರ್ಕೊಂಡು ನಿಮ್ಮೆಲ್ಲರಿಗೂ ಅಷ್ಟೇ ಕಂಗ್ರಾಟ್ಸ್ ಅಂತ ಸರ್. ಡೆಫಿನೆಟ್ ಆಗಿ ನೀವೆಲ್ಲರೂ ಅಷ್ಟೇ ಉದ್ಧಾರ ಆಗಬೇಕು. ಕೇವಾ ಜೊತೆಗೆ ಹೊಂದಾಣಿಕೆಯಿಂದ ಕೆಲಸ ಮಾಡಿದ್ರೆ ಪ್ರತಿಯೊಬ್ಬರು ಅಷ್ಟೇ ಗೆಲ್ಬೋದು. Yes sir.
केवा, लोग सोचते हैं केवा एक कंपनी है। केवा एक कंपनी नहीं है, केवा एक सोच है। एक सोच है लोगों की जिंदगी को बेहतर बनाने का, एक सोच है लोगों के सपने को पूरा करने में उनकी मदद करने का, एक सोच है एक अच्छा स्वस्थ, हैप्पीनेस और मनी सबके पास हो, सब रिस्पेक्ट से जिए, ये एक सोच है डॉक्टर करण गोयल सर की।
Yes sir. ಕೇವಾ ಅನ್ನೋದು ಬರೀ ಒಂದು ಕಂಪನಿ ಇಲ್ಲ, ಇದು ಒಂದು ಒಂದು ಆಲೋಚನೆ. ಯಾಕಂದರೆ ಈ ಕಂಪನಿಯಲ್ಲಿ ಬಂದ್ಬಿಟ್ಟು ಏನು ನಮ್ಮ ಕರಣ್ ಸರ್ ಸ್ಟಾರ್ಟ್ ಮಾಡಿದ್ರಂದರೆ ಈ ಎಲ್ಲ ತಿಳ್ಕೊಂಡು ಎಲ್ಲ ಪ್ರತಿಯೊಬ್ಬರಿಗೂ ಅಷ್ಟೇ ಒಳ್ಳೆ ಒಂದು ಆಪರ್ಚುನಿಟಿ ಕೊಟ್ಟು ಎಲ್ಲರೂ ಅಷ್ಟೇ ಉದ್ಧಾರ ಬೇಕು ಅಂದ್ಬಿಟ್ಟು ಈ ಕಂಪನಿ ಒಂದು ಥಾಟ್ಸ್ ಬಂದಿದ್ದಕ್ಕೆ ಈ ಕಂಪನಿ ಸ್ಟಾರ್ಟ್ ಮಾಡಿದ್ದು. Yes sir.
मैं आपको थोड़ा सा केवा के बारे में बताना चाहूँगा। हमने बिजनेस स्टार्ट किया था दो हज़ार दस में और आज दो हज़ार पच्चीस है, पंद्रह साल हो गए। पंद्रह साल में पांच प्रोडक्ट के साथ स्टार्ट किया था। जैसे वापस अभी तो पाँच परसेंट दस परसेंट रेंज भी नहीं है। पांच प्रोडक्ट के साथ किया था, वो भी छोटे छोटे हमारे ड्रॉप्स थे। आज छह सौ से ज़्यादा प्रोडक्ट है। आप इमेजिन करके देखिए, पांच प्रोडक्ट और छह सौ प्रोडक्ट, और वो छह सौ प्रोडक्ट हज़ार दो हज़ार तो बनते नहीं होंगे, हमेशा लाखों में बनेंगे क्योंकि ऑल इंडिया जाना है। तो छह सौ इंटू लाख अगर मल्टीप्लाई करते हैं तो उसको रखने के लिए कितना बड़ा वेयर हाउस चाहिए और उसको बनाने के लिए कितनी इन्वेस्टमेंट चाहिए। ये वो इंसान कर सकता है जिसका विजन बहुत।